ಮಹಿಳಾ ಕಾಲೇಜು ನಿರ್ಮಾಣಕ್ಕೆ ರಾಜ್ಯ ವಕ್ಫ್ ಅಧ್ಯಕ್ಷರಿಗೆ ಮನವಿ. ಜಿಲ್ಲಾ ವಕ್ಫ್ ಅಧ್ಯಕ್ಷರ ಬದಲಾವಣೆಗಾಗಿ ಆಳವಾಗಿ ಅಧ್ಯಯನ ಮಾಡಿಲ್ಲ, ಶಾದಿ ಮಹಲ್ ನಿರ್ಮಿಸಿಕೊಡಬೇಕೆಂದು ಮನವಿ. chintamani ತಾಲೂಕಿನಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಅನುಕೂಲವಾಗುವಂತೆ ಮಹಿಳಾ ಕಾಲೇಜು ಹಾಗೂ ವಸತಿ ಗೃಹ ನಿರ್ವಹಿಸಿಕೊಡುವಂತೆ ಕೋರಿ ನಗರಕ್ಕೆ ಆಗಮಿಸಿದ ರಾಜ್ಯ ವಕ್ಫ್ ಮಂಡಳಿಯ ಅಧ್ಯಕ್ಷ ಅನ್ವರ್ ಪಾಷಾಗೆ ಸ್ಥಳೀಯ ಜಾಮಿಯಾ ಮಸೀದಿ ಸಮಿತಿ ಮುಖಂಡರು ಮನವಿ ಸಲ್ಲಿಸಿದರು. ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ತಿಮ್ಮಸಂದ್ರ ಗ್ರಾಮದ ಸರ್ವೆ ನಂಬರ್ ಹದಿಮೂರು ಬಾರ್ ಒಂದರಲ್ಲಿ ಎರಡು ಪಾಯಿಂಟ್ ಒಂದು ಎಕರೆ ಹಾಗೂ ಸರ್ವೆ ನಂಬರ್ ಹದಿಮೂರು ಬಾರ್ ಮೂರರಲ್ಲಿ ಒಂದು ಎಕರೆ ಮತ್ತು ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಎರಡು ಎಕರೆ ಜಮೀನು ಇತ್ತು. ನಗರಸಭೆ ಖಾತೆಗೆ ಆಸ್ತಿಯಾಗಿ ಜಾಮಿಯಾ ಮಸೀದಿ ಸ್ವಾಧೀನದಲ್ಲಿದೆ. ಆದ್ದರಿಂದ ತಾಲೂಕಿನಲ್ಲಿ ನಲವತ್ತು ಸಾವಿರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರಿದ್ದು ಬಹಳಷ್ಟು ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರು ಮತ್ತಿತರ ಕಡೆಗೆ ಹೋಗುತ್ತಿದ್ದಾರೆ. ಆದ್ದರಿಂದ ವಕ್ಫ್ ಮಂಡಳಿ ಸೇರಿರುವ ಜಾಗದಲ್ಲಿ ಸುಸಜ್ಜಿತವಾದ ಮಹಿಳೆ ಕಾಲೇಜು ಹಾಗೂ ಉತ್ತಮ ಮೂಲ ಸೌಕರ್ಯ ಇರುವ ವಸತಿ ಗೃಹ ಸ್ಥಾಪಿಸಿದರೆ ಸಮುದಾಯದ ಶೈಕ್ಷಣಿಕವಾಗಿ ಅಭಿವೃದ್ಧಿಗೆ ಅನುಕೂಲವಾಗುತ್ತದೆ. ಇದರಿಂದ ಸಮುದಾಯದ ಬಡವರು, ಮಧ್ಯಮ ವರ್ಗದ ಜನರಿಗೆ ಹೆಚ್ಚು ಅನುಕೂಲವಾಗುತ್ತದೆ. ಜನತೆಗೆ ಸರ್ಕಾರದ ವತಿಯಿಂದ ಶಾದಿ ಮಹಲ್ ನಿರ್ಮಿಸಿಕೊಡಬೇಕೆಂದು ದೊಡ್ಡಪೇಟೆ ಜಾಮಿಯಾ ಮಸೀದಿಯ ಅಧ್ಯಕ್ಷರಾದ ಮೂನ್ ಸ್ಟಾರ್ ಗೌಸ್ ಪಾಷಾ ಅನ್ವರ್ ಪಾಷಾಗೆ ಮನವಿ ಸಲ್ಲಿಸಿದರು. ನಂತರ chintamaniಗೆ ಆಗಮಿಸಿದ ರಾಜ್ಯ ವಕ್ಫ್ ಮಂಡಳಿಯ ಅಧ್ಯಕ್ಷ ಅನ್ವರ್ ಪಾಷಾರನ್ನು ಸ್ಥಳೀಯ ಜಾಮಿಯಾ ಮಸೀದಿ ಕಮಿಟಿ ವತಿಯಿಂದ ಸನ್ಮಾನಿಸಿದರು. ರಾಜ್ಯ ವಕ್ಫ್ ಅಧ್ಯಕ್ಷರಾದ ಅನ್ವರ್ ಪಾಷಾರವರು ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಸಲಹೆ ಸಮಿತಿಯ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಇನ್ನೂ ಯಾವುದೇ ರೀತಿಯಾದಂತಹ ಅಧ್ಯಯನ ನಾನು ಮಾಡಿಲ್ಲ. ಅಧ್ಯಕ್ಷರ ಸ್ಥಾನವನ್ನು ಅಲಂಕರಿಸಿರುವ ಬಗ್ಗೆ ಈಗಾಗಲೇ ನೋಟಿಸ್ ನೀಡಲಾಗಿದೆ. ತಾಂತ್ರಿಕ ದೋಷದಿಂದ ತಡವಾಗುತ್ತಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ವಕ್ಫ್ ಜಿಲ್ಲಾ ಮಾಜಿ ಅಧ್ಯಕ್ಷ ಹಾಗೂ ಕೆಪಿಸಿಸಿ ಅಲ್ಪಸಂಖ್ಯಾತರ ರಾಜ್ಯ ಘಟಕದ ಉಪಾಧ್ಯಕ್ಷ ಬಿಎಸ್ ರಫೀವುಲ್ಲಾ, ಜಾಮಿಯಾ ಮಸೀದಿಯ ಅಧ್ಯಕ್ಷ ಮೂನ್ ಸ್ಟಾರ್ ಗೌಸ್ ಪಾಷಾ, ಕಾರ್ಯದರ್ಶಿ ಇನಾಯತುಲ್ಲಾ, ಉಪಾಧ್ಯಕ್ಷ ಸಮೀವುಲ್ಲಾ, ಖಜಾಂಚಿ ಸಾದಿಕ್, ಸದಸ್ಯರಾದ ಸಿಕಂದರ್, ಟಿಪ್ಪು, ಡಾಕ್ಟರ್ ಅಲ್ತಾಫ್, ಮುಖಂಡರಾದ ಶೇಖ್ ಬುಡನ್, ಸಿಕೆ ಶಬೀರ್, ವಕ್ಫ್ ಜಿಲ್ಲಾ ಮಾಜಿ ಅಧ್ಯಕ್ಷರಾದ ರಫಿಯುಲ್ಲಾ, ಜಮೀರ್ ಸೇರಿದಂತೆ ಮತ್ತಿತರರು ಇದ್ದರು.
क्या होता है? नहीं है इसमें, सर इसमें नहीं है।
You know, तुम्हें आड़े आड़े आ रही हैं। जरा पीछे और जरा फैल को खड़ो जरा आगे है देखो। सरागिरी सब।
परवरदिगारा बंदा नवाज़ा कार साज़ा, या अल्लाह हमारे गुनाहों को माफ़ फरमा, हमारे ख़ताओं को दरगुज़र फरमा। या अल्लाह तो आलिमुल ग़ैब शहादा है मालिक, आज इज्तिमाई तौर पे हम तमाम मुसलमान जमा होकर या अल्लाह इस जगह पर हाजिर हुए हैं। या अल्लाह मकसद सिर्फ ये है, या अल्लाह तेरे तेरे घर की जो प्रॉपर्टी जो गैरों के कब्ज़े में थी, अपने तूने अपने फजल करम से अपने करम से या अल्लाह इस जो है इस प्रॉपर्टी को फिर तेरे घर की तरफ मुंतकिल किया है। इस एतबार से कमे मस्जिद के कमेटी वालों ने जो जद्दोजहद की है, जो कुर्बानियाँ दी हैं, जो मेहनतें उन्होंने की हैं, ए पाक परवरदिगार आज रंग ला रही हैं। या अल्लाह इस एतबार से इसी एतबार से कामयाबी के लिए हम तेरी बारगाह में अपने हाथों को उठाए हुए हैं। या अल्लाह हमारी दुआओं को अपनी बारगाह में कबूल फरमा। या अल्लाह कमेटी।
पूरे आती।
इमरान कवर हो रहा है।
हाँ, एक लाख आगे देखो।
एक सेकंड ये देती हमें।
हाँ।
ಮುರುಘ ಮೊಹಲ್ಲದಲ್ಲಿ ಉರುಸಿದೆ ಇವತ್ತು. ಆ ಉರುಸಿಗೋಸ್ಕರ ನಾನು ಬಂದಿದ್ದೆ. ನಮ್ಮ ಸ್ನೇಹಿತರು ಜಾಮಿಯಾ ಮಸೀದಿಗೆ ಒಂದು ಭೇಟಿ ಕೊಡೋಣ ಅಂತ ಹೇಳಿದರು. ಜಾಮಿಯಾ ಮಸೀದಿ ಎಲ್ಲ ಕಮಿಟಿಯವರು ಇಲ್ಲಿ ನಮ್ಮ ವಕ್ಫ್ ಬೋರ್ಡಿನ ಸ್ವತ್ತಿದೆ, ಇಲ್ಲಿ ಆಸ್ತಿ ಇದೆ, ಆ ಆಸ್ತಿಯನ್ನು ನೋಡಲಿಕ್ಕೆ ಅವ್ರು ಕರ್ಕೊಂಬಂದಿದ್ದಾರೆ. ಭಾಳ ಸಂತೋಷ ಆಯ್ತು ನನಗೆ. ಚಿಂತಾಮಣಿ ಜನಾಂಗದವರಿಗೆ ನಮ್ಮ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯಿಂದ ಅವರಿಗೆ ನಾನು ವೈಯಕ್ತಿಕವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಎಲ್ಲ ನಮ್ಮ ಆಸ್ತಿಯನ್ನು ಬೇರೆ ಕಬಳಿಕೆಯಲ್ಲಿರೋ ಆಸ್ತಿಯನ್ನು ಅವರು ಅವರ ಕಡೆಯಿಂದ ನಾವು ಪಡ್ಕೊಂಡು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಆಸ್ತಿ ಅಂತ ಗುರುತಿಸಿ ಅದು ನಮ್ಮ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಬೋರ್ಡು ಸಹ ಆಸ್ತಿಯಲ್ಲಿ ಹಾಕಿದ್ದಾರೆ. ಅದಕ್ಕಿಂತ ಹೆಚ್ಚಿದಾಗಿ ಫಸ್ಟು ಫೆನ್ಸಿಂಗ್ ಮಾಡಿದ್ದಾರೆ. ಅದಕ್ಕೆ ಅದಕ್ಕೆ ಭಾಳ ಸಂತೋಷ ಆಯಿತು. ನಮ್ಮ ವಕ್ಫ್ ಮಂಡಳಿ ವತಿಯಿಂದ ಅವ್ರಿಗೆ ಏನು ಸವಲತ್ತು ಬೇಕು ಅವರು ಬರಲಿ, ನಾವು ನಿಜವಾಗ್ಲೂ ಅವರಿಗೆ ಹೃದಯಪೂರ್ವಕವಾಗಿ ಆಹ್ವಾನ ಮಾಡಿ ಅವ್ರ ಕೆಲಸ ಎಲ್ಲ ಮಾಡಿಕೊಡ್ತೀವಿ ಈ ಸಂದರ್ಭದಲ್ಲಿ ಹೇಳ್ತಾರೆ. ಮಾತಾಡಿದ್ವಿ, ಅವರೇನು ಶಾದಿ ಮಹಲ್ ಅಲ್ಲಿ ಮಾಡ್ಬೇಕಂತ ಅಂದ್ಕೊಂಡಿದ್ದಾರೆ, ಆಮೇಲೆ ಸ್ಕೂಲು ಕಾಲೇಜ್ ಮಾಡ್ಬೇಕಂತ ಅಂದ್ಕೊಂಡಿದ್ದಾರೆ. ಅದಕ್ಕೆಲ್ಲ ನಾವು ನಮ್ಮ ಕನ್ಸರ್ಟ್ ನಮ್ಮ ವಕ್ಫ್ ಸಚಿವರು ಇದ್ದಾರೆ ಜಮೀರ್ ಅಹಮದ್ ಸಾಹೇಬರು, ಅವರ ಜೊತೆಗೆ ನಾನು ಸಮಾಲೋಚಿಸಲಿ ಇವರಿಗೆ ಕರ್ಕೊಂಡೋಗಿ ಅವ್ರ ಜೊತೆ ಕುಂದಿರಿಸಿ ಅವರಿಂದ ಏನೇನು ನಮಗೆ ಅನುದಾನ ಬೇಕು ಇವರಿಗೆಲ್ಲ ಕೊಡಿಸಿ ಇಲ್ಲಿ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ನೋಟಿಸ್ ಕೊಟ್ಟಿದ್ದಾರೆ, ಆ ನೋಟಿಸ್ಗೆ ಅವರು ಉತ್ತರ ಕೊಟ್ಟಿದ್ದಾರಂತೆ. ಅದ್ರ ಬಗ್ಗೆ ನಾನು ಇನ್ನೂ ಆಳವಾಗಿ ಅಧ್ಯಯನ ಮಾಡಿಲ್ಲ.
ಇನ್ನು ನೋಡ್ತೀವಿ, ಅದು ಟೆಕ್ನಿಕಲ್ ಪ್ರಾಬ್ಲಮ್ ಇರುತ್ತೆ ನಮ್ಮಲ್ಲಿ. ಯಾಕಂದರೆ ನಾವು ಟರ್ಮ್ ಕೊಟ್ಟಿರ್ತೀವಿ ನಾವು ಅವ್ರಿಗೆ. ಯಾವುದೇ ಒಬ್ಬ ಅಧ್ಯಕ್ಷನ ಮಾಡಬೇಕಾದ್ರೆ ನಾವು ಮೂರು ವರ್ಷ ಅಂತೇಳಿ ಟರ್ಮ್ ಕೊಟ್ಟಿರ್ತೀವಿ. ಆ ಟರ್ಮ್ಗೆ ಅಷ್ಟು ಈಸಿಯಲ್ಲಿ ನಾವು ಇದು ಮಾಡೋಕ್ಕಾಗಲ್ಲ. ಆದರೂ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ನಾವು ಅದನ್ನು ಕುಲಂಕುಷವಾಗಿ ಚರ್ಚಿಸಿ ಸಚಿವರ ಹತ್ರ ಅದ್ರ ಬಗ್ಗೆ ನಾವು ಮಾತಾಡಿ ಅದ್ರ ಬಗ್ಗೆ ತೀರ್ಮಾನ ತಗೋತೀವಿ, ಕೊಟ್ಟಿರ್ತೀವಿ ಅವರಿಗೆ.
Sir technical
ಅದೇ ಪ್ರಾಬ್ಲಮ್ ಟೆಕ್ನಿಕಲ್ ಅದು.
ಸರ್ ಮತ್ತೊಂದು.
ಅದಕ್ಕೆ ಸಂಬಂಧಪಟ್ಟ ಬೈಲಾನೂ ಇರಲಿಲ್ಲ. ಸ್ಕೀಮ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಇರುತ್ತೆ ನಮ್ಮಲ್ಲಿ ಒಂದು. ಈ ದೇಶಕ್ಕೆ ಸಂವಿಧಾನ ಹೆಂಗಿದು ಪ್ರತಿಯೊಂದು ಸಂಸ್ಥೆಗೂ ಸಹ ನಮ್ಮದು ಒಂದು ಬೈಲ ಇರುತ್ತೆ. ಆ ಬೈಲ ಆಗಿರದೇ ಇರೋದ್ರಿಂದ ಕಾರಣದಿಂದ ಅಲ್ಲಿ ಕಮಿಟಿ ಇಲ್ಲ. ಆ ಕಮಿಟಿ ಮಾಡಿ ಇನ್ನು ಮುಂದೆ ನಾವು ಅಭಿವೃದ್ಧಿ, ನಿಮ್ಮ ಸುಧಾಕರ್ ಅವರು ಇಲ್ಲಿ ಎಮ್ ಎಲ್ ಎ ಇದ್ದಾರೆ, ಮಿನಿಸ್ಟರ್ ಇದ್ದಾರೆ, ಅವರು ಸಹ ನಮಗೆ ಸಾಕಷ್ಟು ಸಾರಿ ಮಾತಾಡಿದ್ದಾರೆ ಮುರುಗಮಲ್ಲ ದರ್ಗಾ ಬಗ್ಗೆ. ಇನ್ನು ಮುಂದೆ ನಾವು ಅಭಿವೃದ್ಧಿ ಮಾಡ್ತೀವಿ ಅದು.